ಅಂದರೆ ನಾನು ತಿನ್ನೋದಕ್ಕೆ ತರೋದಕ್ಕೆ ಹೋಗಿದ್ದೆ, ಯಾಕಂದರೆ ಮಸೊಪ್ಪು ಸಾರಿಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಅದು ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ. ಒಂದು ಏಜಲ್ಲಿ ನನಗೆ ಯಾವ ಕೆಲಸನೂ ಬರ್ತಾಯಿಲ್ಲ, ಒಂದು ಸಾರಲ್ಲ, ಒಂದು ಲೋಟ ಟೀನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಕಾಯಿ ತುರಿಯೋಕ್ಕಾಗಲಿಲ್ಲ ಅಂದರೆ ನಮ್ಮ ಮನೆಗೆ ಇಲ್ಲಿಗೆ ಮನೆ ಇಲ್ವಲ್ಲ, ಅದಕ್ಕೆ ಈ ಥರ ಪೀಸ್ ಪೀಸ್ ಮಾಡಿಬಿಟ್ಟು ಎರಡು ಎರಡು ಮೂರು ಗ್ರೌಂಡ್ ಡ್ರ್ ಡ್ರ್ ಅನ್ಸ್ಬಿಟ್ರೆ ಸಾಕು. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಸಾಯಂಕಾಲ ಸಾಯಂಕಾಲ ಎಂಟು ಗಂಟೆ ಆಗಿದೆ. ಇವಾಗ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಏನು ಗೊತ್ತಾ, ಇವತ್ತಂತೂ ಒಂದು ಚೂರೂ ಕೂಡ ನಾನು ರೆಸ್ಟೇ ತಗೊಂಡಿಲ್ಲ, ಫುಲ್ಲು ಬಿಸಿ. ಬೆಳಿಗ್ಗೆ ಆರು ಗಂಟೆ ಎಲ್ಲ ಎದ್ದಿದ್ದು, ಎಂಟು ಗಂಟೆ ಸುಳ್ಳ ಕೇಳಬೇಕು, ಅಲಾರಾಮ್ ಇಟ್ಟು ಮಲ್ಕೊಂಡಿದ್ದು. ಎಂಟು ಗಂಟೆಗೆ ಎದ್ವಿ. ನಾನು ಫಸ್ಟ್ ಎದ್ದೆ, ನಮ್ಮ ಕೂಕು ಇನ್ನೂ ಸ್ವಲ್ಪ ಗೊರಕೆ ಹೊಡಿತಾ ಇದ್ಲು, ಸ್ವಲ್ಪ ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ಲು. ನಾನು ಕಾಫಿ ಗಿಫಿ ಮಾಡೋಷ್ಟೊತ್ತಿಗೆ ಆಮೇಲೆ ಅವಳು ಎಬ್ಬರಿಸಿದ್ದಂಥದ್ದು ಕಾಫಿ ಮಾಡಿ ಎದ್ದವಳು ಕಾಫಿ ಕುಡ್ದ ನಂತರ ಧ್ಯಾನ ಅಂತೆ, ಇನ್ನು ಏನೇನೋ ಕೆಲಸ, ನಿತ್ಯ ಕರ್ಮಗಳು, ಅದ್ರ ಜೊತೆಗೆ ಎಲ್ಲ ಎಲ್ಲ ಕೆಲಸನ ಮುಗಿಸಿ ಒಂದು ಕೆಲಸ ಇಟ್ಕೊಂಡು ಕೂತ್ಕೊಂಡೆ. ಅದು ಯಾವ ಕೆಲಸ ಅಂತ ಆ ಕ್ಲಿಪ್ಪಿಂಗ್ನು ಕೂಡ ತೆಗ್ಕೊಂಡಿದ್ದೀನಿ, ಏನು ಮಾಡಿದೆ ಅಂತ. ಬಟ್ ಆದರೆ ಡೀಟೇಲಾಗಿ ಯಾವುದೂ ಇಲ್ಲ. ಬಟ್ ಯಾಕಂತಂದರೆ ಎಲ್ಲ ಡೀಟೇಲ್ಸು ಮುಂಚೆನೇ ನಾನು ಈ ಒಂದು ವ್ಲಾಗಲ್ಲಿ, ಹಿಂದಿನ ಒಂದು ವ್ಲಾಗಲ್ಲಿ, ಪ್ರೀವಿಯಸ್ ವ್ಲಾಗಲ್ಲಿ ನಾನು ಅದನ್ನೆಲ್ಲ ಶೇರ್ ಮಾಡ್ಕೊಂಡಾದ ಕಾರಣ ಡೀಟೇಲ್ ಯಾವುದೂ ಕೊಡ್ತಾ ಇಲ್ಲ. ಅಂದರೆ ಡೀಟೇಲ್ ಕಟ್ ಮಾಡೋದಾಗಿರ್ಬೋದು, ಸ್ಟಿಚಿಂಗ್ ಮಾಡೋದಾಗಿರ್ಬೋದು. ಬಟ್ ಇವತ್ತಂತೂ ಎರಡು ಬ್ಲೌಸ್ ಕಂಪ್ಲೀಟ್ ಮಾಡಿದೆ. ಯಾಕಂತಂದರೆ ಬೇರೆಯವರಿಗೆ ಕೂಲಿ ಕೊಟ್ಟು ಹೊಲ್ಸೋದಕ್ಕೆ ಹೊಲ್ಸೋದಕ್ಕಿಂತ ನಮ್ಮ ಬಟ್ಟೆ ನಾವೇ ಹೊಲ್ಕೊಳ್ಳೋದು ಬೆಟರ್ ಅಂತ ನಮ್ಮಮ್ಮ ಹೇಳ್ತಾಯಿದ್ರು. ಅದಕ್ಕಂತಲೇ ನನಗೆ ಟೈಲರಿಂಗ್ ಕ್ಲಾಸ್ನ ಕಲಿಸ್ಕೊಟ್ರು. ನಮ್ಮಮ್ಮ ನನಗೆ ಟೈಲರಿಂಗ್ ಕೆಲಸನ ಕಲಿಸೋದಕ್ಕೆ ಕಾರಣ ನಮ್ಮ ಅಣ್ಣ ನನಗೆ ಟೈಲರಿಂಗ್ ಕೆಲಸ, ನೀನು ಟೈಲರಿಂಗ್ ಕಲೀಲೇಬೇಕು ಅಂತ ಕಲ್ಸೋದಕ್ಕೆ ಕಾರಣ ಹೆಣ್ಮಕ್ಳಿಗೆ ಒಂದು ಉದ್ಯೋಗ ಇರಲಿ. ಏನಕ್ಕೆ ಅಂತಂದರೆ ಅವ್ರ ಬಟ್ಟೆನಾದರೂ ಅವ್ರು ಹೊಲ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಬೇರೆಯವ್ರಿಗೆ ಸ್ಟಿಚ್ ಮಾಡೋದು ಅಲ್ಲದೆ ಸ್ಟಿಚ್ ಮಾಡ್ಬೋದು ಬಿಡ್ಬೋದು, ಅದು ಸೆಕೆಂಡರಿ. ಬಟ್ ಹೆಣ್ಮಕ್ಳ ಹತ್ರ ಒಂದು ಕಸಬು ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ನನಗೆ ಟೈಲರಿಂಗ್ ಕ್ಲಾಸ್ನ ಉದ್ದೇಶವಾಗಿ ಕಲೀಲೇಬೇಕು ಅಂತ ನಮ್ಮ ಅಣ್ಣ ನನಗೆ ಕಲಿಸಿದ್ದಂಥದ್ದು ಟೈಲರಿಂಗ್ ಕ್ಲಾಸ್. ಅದಕ್ಕೆ ನಮ್ಮಮ್ಮನೂ ಕೂಡ ಹೀಗೆ ಹೇಳ್ತಾಯಿದ್ರು, ಟೈಲರಿಂಗ್ ಕ್ಲಾಸ್ ಕಲ್ತ್ರೆ ಅಥವಾ ಟೈಲರಿಂಗ್ ಕಲ್ತ್ರೆ ತುಂಬ ಹೆಲ್ಪ್ ಇರುತ್ತೆ. ನಾವಂತೂ ಅದೆಲ್ಲ ಕಲೀಲಿಕ್ಕಾಗಲಿಲ್ಲ, ಕಲಿಸ್ಲಿಲ್ಲ, ನೀನಾದರೂ ಕಲ್ತ್ಕೋ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೇಳ್ತಾಯಿದ್ರು ಒಂದೊಂದು ಟೈಮಲ್ಲಿ ಕೂತ್ಕೊಂಡಿದ್ದಾಗ, ಆರಾಮ್ಸೆ ಕೂತ್ಕೊಂಡಿದ್ದಾಗ. ಅದ್ರ ಉಪಯೋಗ ಇವಾಗ ನನಗೆ ಹೆಲ್ಪ್ ಆಗ್ತಾ ಇದೆ ಅಂತ ಅನಿಸುತ್ತೆ. ನಾನು ಕಲ್ತಿದ್ದು ಸುಮಾರು ಇಪ್ಪತ್ತು ವರ್ಷ ಆಯಿತು ನಾನು ಕಲಿತು. ಬಟ್ ಆದರೆ ಸ್ಲೀವ್ಲೆಸ್ ಬ್ಲೌಸ್ನೇ ಹೊಲಿತಾ ಇದ್ದೀನಿ. ನಮ್ಮ ಕೂಕು ತುಂಬಾ ಇಷ್ಟಪಡ್ತಾರೆ ಸ್ಲೀವ್ಲೆಸ್ ಬ್ಲೌಸ್, ನನಗೂ ಕೂಡ ಇಷ್ಟ ಆಗುತ್ತೆ. ಹಾಗಾಗಿ ಅವಳಿಗೆ ಒಂದು ಬ್ಲ್ಯಾಕು, ಹಾಗೆಯೇ ನನಗೆ ಒಂದು ಬ್ಲ್ಯಾಕು, ಅವಳಿಗೆ ಒಂದು ವೈಟು, ನನಗೆ ಒಂದು ವೈಟು. ಏನಕ್ಕೆ ಅಂತಂದರೆ ಈ ಬ್ಲ್ಯಾಕ್ ಆ್ಯಂಡ್ ವೈಟ್ ಎರಡು ಬ್ಲೌಸ್ ಇತ್ತು ಅಂತಂದರೆ ಒಬ್ಬರ ಹತ್ರ ಅವ್ರ ಸೈಜಿಂದು ಎರಡು ಬ್ಲೌಸ್ ಇತ್ತು ಅಂತಂದರೆ ಯಾವ ಕಲರ್ ಸ್ಯಾರಿ ಆದ್ರೂ ವೇರ್ ಮಾಡಿದರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅದಕ್ಕೋಸ್ಕರ ಅದೊಂದು ಕ ಅವೆರಡು ಕಲರ್ ಇರಲೇಬೇಕು ಮಸ್ಟ್ ಆ್ಯಂಡ್ should. ಹಾಗೆ ಒಂದು ಗೋಲ್ಡ್ ಕಲರ್ ಇದ್ರು ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವ ಕಲರ್ ಸೀರೆ, ಯಾವ ಕಲರ್ ಸ್ಯಾರಿ ಬೇಕಾದರೂ ವೇರ್ ಮಾಡ್ಬೋದು ಅಂತೇಳಿ. ಹ್ಮ್, ಹಂಗಾಗಿ ಇವತ್ತು ಫುಲ್ ಡೇ ನಾನಂತೂ ಒಂದು ಚೂರು ಹಿಂಗೆ ಕುತ್ಕೊಂಡಿಲ್ಲ, ಅಷ್ಟೊಂದು ಬ್ಯುಸಿ ಇದ್ದೆ. ಹ್ಮ್, ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ನನ್ನ ಮಗಳೇ ಅಡುಗೆ ಮಾಡಿದಂಥದ್ದು ಅದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಅವಳು ಚಿಕ್ಕ ಪುಟ್ಟದಾಗಿ ಕ್ಲಿಪ್ಪಿನ ತಗೊಂಡಿರೋಂಥದ್ದು, ಕ್ಯೂಟ್ ಕ್ಯೂಟಾಗಿ ಅಡುಗೆ ಮಾಡ್ಕೊಂಡು ನನಗೆ ಬಸ್ಸಾರು ಮಾಡಿಕ್ಕಿದ್ಲು ಫ್ರೆಂಡ್ಸ್. ನನ್ನ ಮಗಳು ಬಸ್ಸಾರು ಮಾಡಿಕೊಟ್ಲು, ತುಂಬ ಚೆನ್ನಾಗಿತ್ತು, ಟೇಸ್ಟಿಫುಲ್ ಆಗಿತ್ತು. ಅವಳು ಅಡುಗೆ ಮಾಡಿದಾಗ ಏನು ಇಷ್ಟು ನೀರಾಗ್ಬಿಟ್ಟಿದ್ಯಾ, ನೀರಾಗಿದೆ ಅಂತ ಅನ್ನಿಸ್ತು. ಅವಳು ಸ್ವಲ್ಪ ಸಪ್ಪೆ ಹೆಸರು ತೆಗ್ದಿಲ್ಲ ಅನ್ನಿಸ್ತು ನನಗೆ. ಬಟ್ ಅದೇ ಟೇಸ್ಟ್ ವೈಸ್ ಮಾತ್ರ ಅಲ್ಟಿಮೇಟ್ ಆಗಿತ್ತು, ಒಂದು ಚೂರು ಕಮ್ಮಿ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡಿದ್ಲು. ಈ ಏಜಲ್ಲಿ, ಈ ವಯಸ್ಸಲ್ಲಿ ನನಗೆ ಏನು ಕೆಲಸ ಬರ್ತಾ ಇರಲಿಲ್ಲ. ನನ್ನ ಮಗಳ ಏಜಲ್ಲಿ, ನನ್ನ ಮಗಳು ಅಂತ ಏಜಲ್ಲಿ ನನಗೆ ಯಾವ ಕೆಲಸನೂ ಬರ್ತಾ ಇಲ್ಲ, ಒಂದು ಸಾರಲ್ಲ, ಒಂದು ಲೋಟ ಟೀನೂ ಮಾಡೋಕ್ಕೆ ಬರ್ತಾ ಇರಲಿಲ್ಲ. ಅಷ್ಟು ಸುಖವಾಗಿ ಬೆಳೆಸಿದ್ದಂಥದ್ದು ನಮ್ಮಮ್ಮ ಅಪ್ಪ ನನ್ನ. ಇವಾಗ ನೋಡಿ ಈ ಈ ಮಟ್ಟಿಗೆ ಎಲ್ಲ ಥರದ ಅಡುಗೆನೂ ನನಗೆ ಬರುತ್ತೆ. ನಿಮ್ಮ ಜೊತೆ ನಾನು ಶೇರ್ ಕೂಡ ಮಾಡ್ಕೊತಿದ್ದೀನಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬನ್ನಿ, ಬೆಳಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ ತೊಗೊಂಡೆ, ಏನೇನೆಲ್ಲ ಆಯಿತು ಹೋಯ್ತು ಅಂತ ಚಿಕ್ಕ ಪುಟ್ಟದಾಗಿ ನನ್ನ ಕ್ಲಿಪ್ಪಿಂಗ್ಸ್ನ ಹಾಕ್ಕೊಂಡು ಹೋಗ್ತೀನಿ. ಅಂತೂ ಇವತ್ತಂತೂ ರೆಸ್ಟೇ ತೊಗೊಂಡಿಲ್ಲ, ನೆನ್ನೆನೂ ಕೂಡ ಆಗೈತಿ, ಇವತ್ತು ಕೂಡ ಆಗೈತು. ಮಧ್ಯಾಹ್ನ ಸ್ವಲ್ಪನೂ ಕೂಡ ಹಿಂಗೆ ತಲೆ ಹಿಂಗೆ ತಲೆದಿಂಬು ಇಟ್ಟೇ ಇಲ್ಲ ಅಂತಲೇ ಹೇಳ್ಬೋದು, ನೆಲಕ್ಕೆ ಇಟ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ನಾನು ನಿಮ್ಮ ಜೊತೆಗೆ ಎಂಟು ಎಂಟು ಗಂಟೆ ಎಂಟು ಗಂಟೆ ಮೇಲೆ ಆಯಿತು, ಎಂಟು ಗಂಟೆ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿ ಫಸ್ಟು ಏನು ನಾನೇನೂ ಹಾಕಿಲ್ಲ ಫ್ರೆಂಡ್ಸ್. ಏನು ಅಂತಂದರೆ ಏನು ಫೇಸ್ ಪ್ಯಾಕ್ ಎಲ್ಲ ನಾನು ಮಾಡಿ ಮಾಡ್ಲಿಕ್ಕೆ ಹೋಗಿಲ್ಲ. ಮೂರು ಮೂರು ದಿನ ಆಯಿತು ಅಷ್ಟೇ ನಾನು ಫೇಸ್ ಪ್ಯಾಕ್ ಹಾಕಿ ಹಾಕಬೇಕು. ಮತ್ತು ವಾರ ವಾರ ವೀಕ್ಲಿ ವೀಕ್ಲಿ ಹಾಕ್ತೀನಿ. ಕಡಲೆಹಿಟ್ಟು ತುಂಬ ಚೆನ್ನಾಗಿ ಹೋಗಿದೆ ಫ್ರೆಂಡ್ಸ್. ಕಡಲೆಹಿಟ್ಟಿಂದ ನಾನು ಫೇಸ್ ಪ್ಯಾಕ್ ಹಾಕೋದ್ರಿಂದ ತುಂಬ ಚೆನ್ನಾಗಿ ಅನಿಸುತ್ತೆ ನನಗೆ. ವೀಕ್ಲಿ ಒಂದ್ಸಲ ಕಂಟಿನ್ಯೂಸ್ ಆಗಿ ಮಾಡ್ತಾಯಿದ್ರೆ ಒಂದು ಮೂರು ತಿಂಗಳಿಗೆ ಪರ್ ಪರ್ಫೆಕ್ಟಾಗಿ ಒಂದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಅಂದರೆ ಸ್ಟಿಲ್ ಆಗಿರುತ್ತೆ ಅದೊಂದು ಮೇಕಪ್ಪು ಬೇಗ, ಅಂದರೆ ಒಂದು ಸ್ಕಿನ್ ಕೇರ್ ಅದು ಬೇಗ ಹಾಗೆ ಇರುತ್ತೆ, ಬೇಗ ಡಲ್ ಆಗಲ್ಲ ಅಂತಲೇ ಹೇಳ್ಬೋದು. ಬಟ್ ಅದೇ ಯಾವುದೇ ಥರದ್ದು ಒಂದು ಸೈಡ್ ಎಫೆಕ್ಟ್ ಇರಲ್ಲ. ಹಂಗಾಗಿ ನಾನು ಕಡಲೆ ಹಿಟ್ಟು ಹಾಗೆ ಮೊಸರು ಮಿಸ್ ಮಾಡಿದೆ. ಇನ್ನು ಮುಂದೆ ವೀಕ್ಲಿ ಒಂದ್ಸಲ ಹಾಕೋಣ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೆ ಅಂತಲೇ ಅರ್ಧ ಕೆ ಜಿ ಕಡಲೆ ಹಿಟ್ಟು ತೊಗೊಂಬಂದಿದ್ದೀನಿ. ಕಡಲೆ ಹಿಟ್ಟು ಇನ್ನೊಂದು ನಾನು ಅರ್ಧ ಕೆ ಜಿ ಪ್ಯಾಕೆಟ್ ತರೋದಿಲ್ಲ, ಲೂಸ್ ಸಿಗುತ್ತೆ, ಕಾಲು ಕೆ ಜಿ ಅರ್ಧ ಕೆ ಜಿ ಆ ಥರದ್ದು ಚೆನ್ನಾಗಿರೋದು. ಅಂದರೆ ಚೀಲ್ಗಟ್ಟಲೆ ಇರುತ್ತಲ್ವ, ಅದಕ್ಕೆ ಇದು ಒಂದು ಮೆಕ್ಕೆಜೋಳದ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಮಿಷಿನ್ ಹಾಕ್ಸಿರ್ತಾರೆ ಕಡಲೆಗೆ, ಅಂದರೆ ಕಡಲೆಬೇಳೆಗೆ ಅಲ್ವಾ, ಅದು ಚೆನ್ನಾಗಿರುತ್ತೆ. ಅದು ಮಿಕ್ಸ್ ಹೊಡೆದಿರ್ತಾರೆ, ಅದು ಕ್ರಿಸ್ಪಿ ಕ್ರಿಸ್ಪಿಯಾಗಿ ಬರುತ್ತೆ. ನಾವು ಸೋಡಾ ಪುಡಿನೇ ಹಾಕೋದು ಬೇಡ, ಅದು ಇಷ್ಟ ಆಗ್ತಿತ್ತು ನನಗೆ. ಹಂಗಾಗಿ ನಾನು ಈ ಕಡಲೆ ಹಿಟ್ಟು ತಂದಿರ್ತಿರ್ಲಿಲ್ಲ. ಆ ಆ ಕಡಲೆ ಹಿಟ್ಟೇ ಇರ್ತಿತ್ತಲ್ವ, ಲೂಸ್ ಕಡಲೆ ಹಿಟ್ಟು ಹಳ್ಳಿಲಿದ್ದಾಗ ಸಿಗೋದು, ಒಬ್ರ ಅಂಗಡಿಲಿ ಸಿಗೋದು, ಅಲ್ಲಿ ತೊಗೊಂಬರ್ತಿದ್ನಲ್ಲ, ಯಾವಾಗಲೂ ಮನೇಲಿ ಇರೋದು, ಯಾವಾಗ ಬೇಕಾವಾಗ ಫೇಸ್ ಪ್ಯಾಕ್ ಎಲ್ಲ ಆಗ್ತಾಯಿದೆ. ಬಟ್ ಆದರೆ ಇವಾಗ ಹಂಗಲ್ಲ, ಈ ಪ್ಯಾಕೆ ತರಬೇಕು, ಪ್ಯಾಕ್ ಹಾಕೋ ನಂಗೆ ಇಷ್ಟನೇ ಆಗ್ತಾಯಿಲ್ಲ. ಒಂದು ಸ್ವಲ್ಪ ಅದು ಕ್ರಿಸ್ಪಿ ಕ್ರಿಸ್ಪಿ ಅನ್ಸಲ್ಲ ಅನಿಸುತ್ತೆ, ಬ ಕ್ರಿಸ್ಪಿ ಕ್ರಿಸ್ಪಿ ಅನ್ಸಲ್ಲ ಅಂತ ಅನಿಸುತ್ತೆ. ಇರಲಿ, ಫೇಸ್ ಪ್ಯಾಕಿಗೋಸ್ಕರ ನಾನು ಅದು ತೊಗೊಂಡು ಬಂದಿದ್ದೀನಿ. ಇರಲಿ, ಫೇಸ್ ಪ್ಯಾಕಿಗೆ ಹಾಕು ಹಾಕೋದಕ್ಕಾಗುತ್ತೆ ನೋಡೋಣ, ಇಷ್ಟ ಆದರೆ ಬೋಂಡನ ಮಾಡೋದಕ್ಕಾಗುತ್ತೆ ಅಂತ ಅರ್ಧ ಕೆ ಜಿ ತೊಗೊಂಬಂದೆ. ಅದಕ್ಕೋಸ್ಕರನೇ ಡಿಲೇ ಆಗ್ತಿತ್ತು ಇಷ್ಟು ದಿನ. ಆ ಕಡಲೆ ಹಿಟ್ಟು ಮನೆಯಲ್ಲಿ ತರಲಿಕ್ಕೆ ತರದೇನು ದೊಡ್ಡದು ಆಗಿರಲಿಲ್ಲ, ಬಟ್ ತರಲಿಕ್ಕೆ ಈ ಥರ ಒಂದು ಕಾರಣದಿಂದ ತರ್ತಾ ಇರಲಿಲ್ಲ. ಇನ್ನು ನಮ್ಮ ಮನೇಲಿ ಅರ್ಧ ಕೆ ಜಿ ಲಾಟ್ ಆಫ್ ಇದೆ, ಅಂದರೆ ಜಾಸ್ತಿ ಇದೆ.
ಜಾಸ್ತಿ ಇರೋದ್ರಿಂದ ನಾನು ವೀಕ್ಲಿ ಒಂದೊಂದು ಒಂದು ಸಲ ನಾನು ಫೇಸ್ ಪ್ಯಾಕ್ ಹಾಕ್ತೀನಿ. ನನ್ನ ಮಾಷಂಗೂ ಹೇಳ್ತಾ ಇದ್ದೀನಿ, ನಮ್ಮ ಕೂಕುಗೂ ಫೇಸ್ ಪ್ಯಾಕ್ ಹಾಕು ಕಡಲೆ ಹಿಟ್ಟಿಂದ, ತುಂಬ ಚೆನ್ನಾಗಿರುತ್ತೆ, ತುಂಬ ಬೆನಿಫಿಟ್ಸ್ ಕಾಣುತ್ತೆ, ತುಂಬ ಚೆನ್ನಾಗಿ ಏನೋ ಬ್ರೈಟಾಗಿ ಕಾಣುತ್ತೆ, ಸಾಫ್ಟ್ ಅನಿಸುತ್ತೆ, ತುಂಬ ಸಾಫ್ಟ್ ಅನಿಸುತ್ತೆ ಅಂತೇಳಿ ಅವಳು ಹ್ಞೂ ಅಂತೇಳಿ ಯಾವುದೋ ಅವಳು ಫೇಸ್ ಪ್ಯಾಕ್ ಹಾಕ್ಲಿಕ್ಕೆ ಇಷ್ಟನೇ ಪಡೋದಿಲ್ಲ. ಐಬ್ರೋ ಒಂದು ಮಾಡಿಸ್ಕೊತಾಳೆ, ಪೆನ್ಸಿಲ್ ಒಂದು ಹಾಕ್ಕೊತಾಳೆ, ಫೇರ್ ಅಂಡ್ಲಿ ಒಂದು ಬಿಟ್ಟರೆ ಅವಳಿಗೆ ಇನ್ನೇನಿಲ್ಲ. ಅದು ಯಾವುದಾದ್ರು ರೀಲ್ಸ್ ಮಾಡ್ಬೇಕಾದ್ರೆ ಒಂದು ಲಿಪ್ಸ್ಟಿಕ್ ಹಾಕ್ಕೊತಾಳೆ, ಬಿಟ್ಟರೆ ಅದು ಇಲ್ಲ. ಓಕೆ ಫ್ರೆಂಡ್ಸ್, ಜಾಸ್ತಿ ಮಾತಾಡೋದು ಬೇಡ. ಬೆಳಗ್ಗೆಯಿಂದ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ನ ನೋಡಿ, ಇಲ್ಲೇ ಆರು ನಿಮಿಷ ಆಗೋಯ್ತು. ಹ್ಞೂ ಓಕೆ, ಬೆಳಗ್ಗೆ ಏನೇನೆಲ್ಲ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ ಅಲ್ವಾ, ಅದನ್ನೆಲ್ಲ ಚಿಕ್ಕ ಪುಟ್ಟದಾಗ ಹಾಕೊಂಡು ಹೋಗ್ತೀನಿ, ಅದ್ರ ಜೊತೆ ಶೇರ್ ಮಾಡ್ಕೊಂತ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಬನ್ನಿ. ಹಾಯ್ ಫ್ರೆಂಡ್ಸ್, ಫ್ರೆಂಡ್ಸ್ ನಾನಿವತ್ತು ಅನ್ಫಾರ್ಚುನೇಟ್ಲಿ ಏನೋ ತಿನ್ನಬೇಕು ಅನಿಸ್ತು ಅಂತ ಹೇಳ್ಬಿಟ್ಟು ಈ ಏನೋ ತರೋದಕ್ಕೆ ಹೋಗಿದ್ದೆ, ಎಗ್ ಪಫ್ ತಿನ್ನಬೇಕು ಅಂತೇಳಿ ಎಗ್ ಪಫ್ ತರೋದಕ್ಕೆ ಹೋಗಿದ್ದೆ. ಹಾಗೆ ಇದು ದಿಲ್ಕುಶು ತೊಗೊಂಬರೋಣ ಅಂಥೇಳಿ ಅವಾಗ ಜ್ಞಾಪಕ ಬಂತು ನನಗೆ. ಏನು ಅಂತಂದರೆ, ಓ ನಾಳೆ ಗುರುವಾರ ಅಲ್ವಾ, ವಾರ ಮಾಡಬೇಕು, ಹಾಗೆ ನನಗೆ ಬಿಡಿ ಹೂವು ಬೇಕು ಅಂದರೆ ಏನಂತ ಹೇಳಿದರೆ, ಏನು ಫ್ರೆಂಡ್ಸ್ ಏನು ಅಂತ ಹೇಳಿದರೆ, ಅದೇ ಗುಲಾಬಿ ಹಾಗೆ ಸೇವಂತಿಗೆ ಸಿಗ್ತಾವಲ್ಲ ಬಿಳಿ ಹೂವು, ನಾನು ದೇವ್ರಿಗೆ ಪೂಜೆ ಮಾಡ್ತೀನಲ್ವ ಅದು ಬೇಕಲ್ವ. ಹಾಗೆ ವಿಳೆದೆಲೆ ಇರಲಿಲ್ಲ, ಅಯ್ಯೋ ಅಂತ ಹೇಳ್ಬಿಟ್ಟು ಹಾಂದವೇ ಹೋಗಿದ್ನಲ್ವ, ಹಾಗೆ ದುಡ್ಡು ಹಾಗೆ ಹೋಗ್ಬಿಟ್ಟು ಹಾಗೆಲ್ಲ ತೊಗೊಂಡು ಬಂದೆ. ಬಟ್ ನನಗೆ ತಿಂಕೆ ಇರಲಿಲ್ಲ, ನನಗೆ ಇದು ಹೂವು ತರಬೇಕು ಬಿಡಿ ಹೂವು ಹಾಗೆ ವಿಳೆದೆಲೆ ಅಂತೇಳಿ. ಅಂದರೆ ನಾನು ತಿನ್ನೋದಕ್ಕೆ ತರೋದಕ್ಕೆ ಹೋಗಿದ್ದೆ, ಯಾಕಂದರೆ ಮಸೊಪ್ಪು ಸಾರಿಗೆ ಮುದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ, ಅದು ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೆ ಅಂತ ಅನ್ನಿಸ್ಲಿಲ್ಲ. ಏನೋ ಉಣ್ಬೇಕಲ್ಲ ಅಂತ ಉಣ್ತಾರೆ, ಸ್ವಲ್ಪ ಎಗ್ ಪಫ್ ತಿಂದ್ಬಿಟ್ರೆ ಆಮೇಲೆ ಮುದ್ದೆ ಉಣ್ಬಿಟ್ರೆ ಸರಿಯಾಗ್ಬಿಡುತ್ತೆ ಅಂತೇಳಿ ಎಗ್ ಪಫ್ ತರೋಣ ಅಂತ ಹೋದೆ. ನಮ್ಮ ಕುಕ್ಕು ಬೇಡ ನನಗೆ ಬೇಕು, ನನಗೆ ಬೇಡ, ನನಗೆ ಬೇಕು, ನನಗೆ ಇಬ್ಬರು ಕಿತ್ತಾಡ್ತಿದ್ವಿ, ನಂಗೆ ಬೇಕು ನಂಗೆ ಬೇಡ ಆ ಥರ. ಏನಾಗಲಿ ತೊಗೊಂಬರ್ತೀನಿ ಎರಡು ಎರಡು ತಿಂದ ತಿನ್ಬಿಟ್ರೆ ದೇವ್ರ ಪಾಲ ದೇವ್ರ ಪಾಲ ದೇವ್ರ ಪಾಲ ಅಲ್ಲ ದೇವ್ರ ಪಾಲ ಗತಿ ಅಂತ ತೊಗೊಬರೋಕೆ ಹೋಗಿದ್ದೆ. ಹಾಂ ಅಂದರೆ ಹೂವು ತೊಗೊಂಬಂದೆ, ನಂಗೆ ತುಂಬ ಖುಷಿ ಆಯ್ತು. ಯಾಕಂತಂದರೆ ಅರ್ಲಿ ಮಾರ್ನಿಂಗಿಗೆ ಸ್ನಾನ ಮಾಡಿಕೊಂಡು ಎಲ್ಲ ದೇವ್ರ ಪೂಜೆ ಮಾಡೋ ಟೈಮ್ಗೆ ಹೂವು ತೊಗೊಂಬರೋದಕ್ಕೂ ಅಂತ ಹೋಗ್ಬಿಟ್ರೆ ಎಂಟು ಎಂಟುವರೆ ಆಗ್ಬಿಡುತ್ತೆ. ಅದೇ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ ಅಷ್ಟೇ. ಜಾಸ್ತಿ ಮಾತಾಡಿದ ಫ್ರೆಂಡ್ಸ್. ನೋಡಿ ಇವು ಇವೆ ಹೂವು, ಹಾಗೆ ಇದೆ ವೀಳ್ಯದೆಲೆ. ಫ್ರೆಂಡ್ಸ್, ಒಂದು ಟೈಮಲ್ಲಿ ವೀಳ್ಯದೆಲೆನ ಪೂಜೆ ಕೊಡಮ್ಮ ಸಾಕು, ಮೂರೇ ಮೂರು ಕೊಡಮ್ಮ ಅಂದರೆ ವೀಳ್ಯದೆಲೆ ಒಂದೂ ಕೊಡಲ್ಲ ಐದು ರೂಪಾಯಿಗೆ ಅನ್ನೋಂಥವ್ರು ಇಷ್ಟಿಷ್ಟು ಕೊಟ್ಟಿದ್ದೆ. ಇವನಲ್ಲಿ ಏನು ಮಾಡೋದು ಫ್ರೆಂಡ್ಸ್, ಎಷ್ಟಿದಾವೆ ಗೊತ್ತಾ? One two three four five six seven eight nine ten eleven twelve thirteen ಇದಾವೆ, ತರ್ಟೀನ್ ಇದಾವೆ ಎಲೆ. ಓ my goodness, ಐದು ರೂಪಾಯಿಗೆ ನಾನು ಏನು ಮಾಡಲಿ ಫ್ರೆಂಡ್ಸ್? ಇವೆಲ್ಲ ತೊಗೊಂಡು ತೊಗೊಳ್ಳಿ ನೀವು ಅದು ತಿನ್ನಿ. ಎರಡಿಗೆ ಹಾಕೊಂಡು ನಮ್ಮ ಕೂಕು ತಿಂತಾಳೆ, ಎಲ್ಲರಿಗೆ ಹೋಗೋದು ಒಂದ್ಸಲ, ನಾನಂತ ಎರಡಿಗೆ ಅಂತ ಹಾಕಲ್ಲ. ಏನು ಅಂತಂದರೆ ದೇವ್ರ ಪೂಜೆಗೆ ಮೂರಷ್ಟೇ ಇಡೋಂಥದ್ದು, ಇಟ್ಟರೆ ಐದು ಇಡ್ತಾರೆ ಅನ್ನೋ ಗೊತ್ತಿಲ್ಲ, ಜಸ್ಟ್ ಮಿನಿಮಮ್ ಅಂದರೆ ಮೂರು ಇಡ್ತಾರೆ, ಅಷ್ಟೇ ಸಾಕಾಗಿತ್ತು. ನಂಗೆ ಮೂರು ಕೊಡಮ್ಮ ತಾಯಿ ಇದೆ, ಇಲ್ಲ ತಳಮ್ಮ ಕಮ್ಮಿ ರೇಟ್ ಆಗೈತೆ ಅಂತ ಕೊಟ್ಬಿಟ್ಲು ಅಮ್ಮ. ತಗೋ ಬಂದೆ ಫ್ರೆಂಡ್ಸ್, ಎಗ್ ಪಫ್ ತಿನ್ನಬೇಕು ಬಿಸಿ ಬಿಸಿದು. ಕೋಕ ಮರಿ, ಇದೆಲ್ಲ ತಟ್ಟೆ ಸರು ಮಾಡು ಮರಿ, ನಮ್ಮ ಮರಿ ಐತಲ್ಲ ಮರಿ ಗೊಸ್ಲಿ ಆಗ್ಬಿಡುತ್ತೆ ನಮ್ಮ ಮರಿ. ಗಾಯ್ಸ್, ನಮ್ಮ ಕೂಕು ಎರಡು ಗಂಟೆ ಆಗಿದೆ, ಇವತ್ತು ಅಡುಗೆ ಮಾಡ್ತಾ ಇದ್ದಾಳೆ. ಏನು ಅಡುಗೆ ಮಾಡ್ತಾ ಇದ್ದಾಳೆ ಅಂದರೆ ಅಲಸಂಡೆ ಕಾಳಿನ ಉಪ್ಸಾರು ಮಾಡ್ತಿದ್ದಾಳೆ. ಕುಕ್ಕೂರೆ ಎರಡು ಗಂಟೆ ಆದ್ರೆ ಉಣ್ಣಕ್ಕಿಲ್ಲಲ್ಲ ಕುಕ್ಕೂರೆ, ಯಾಕೆ ಕುಕ್ಕೂರೆ?
ರಶ್ಮಿ ಅವರೇ, ನೋಡಿ ರಶ್ಮಿ ಅವ್ರು ಖಾರ ಹೊಡೆಯೋದು ಮಾತಾಡೋಕ್ಕಾಗ್ತಿಲ್ಲ.
ಇಲ್ಲ, ಚೆನ್ನಾಗೈತೆ ಸಾರೇನು ಖಾರ ಇಲ್ಲ.
ಇನ್ನೇ ಕಾಳು ಹಿಂಡಬೇಕು ಇನ್ನ ಇದನ್ನ.
ಇಲ್ಲ, ಕಾಲಿಂದ ಬಿಡು, ಹಂಗೆ ಮಾಡ್ತೀನಿ. ಒಂಥರ ಹಿಂಡಿ ಒಂಥರ ಆಗುತ್ತೆ.
ಓಕೆ, ಇದು ಇಟ್ಕೊ, ಸ್ವಲ್ಪ ಮಿಕ್ಸಿಗೆ ಹಾಕಂತೆ ಹಾಕ್ಕೊಡ್ತೀನಿ ಫ್ರೆಂಡ್ಸ್.
ಅಮ್ಮ, ಸಾರು ಕುದಿಸೋದೇ ಬೇಡಲ್ಲ, ಆಫ್ ಮಾಡ್ಬಿಡ.
ಹಾಂ ಓಕೆ ಬೇಡ ಫ್ರೆಂಡ್ಸ್. ಇವಾಗ ಏನು ಗೊತ್ತಾ, ಕಾಯಿ ತುರಿಯೋಕ್ಕಾಗಲ್ಲ, ಅದೇ ನಮ್ಮ ಮನೆಗೆ ಇಲ್ಲಿಗೆ ಮನೆ ಇಲ್ವಲ್ಲ, ಅದಕ್ಕೆ ಈ ಥರ ಪೀಸ್ ಪೀಸ್ ಮಾಡಿಬಿಟ್ಟು ಎರಡು ಎರಡು ಮೂರು ಗ್ರೌಂಡ್ ಡ್ರ್ ಡ್ರ್ ಅನ್ಸ್ಬಿಟ್ರೆ ಸಾಕು.
ಹ್ಞೂ
ಈ ಥರ ಡ್ರ್ ಅಂತೇಳಿ ಈ ಥರ ಮಾಡಿಬಿಟ್ರೆ ನಾವು ತುರಿಯೋ ಅಂತ ಅವಶ್ಯಕತೆನೇ ಇರಲ್ಲ.
ಹೌದು
ವಾವ್ ಸೂಪರ್, ನೋಡಿ ಎಷ್ಟು ಚೆಂದ ಆಗಿದೆ.
ಹೌದು
ಇಷ್ಟು ನಾವು ಇದು ನಿಮಗೆ ಒಗ್ಗರಣೆ ಹಾಕ್ಬಿಡೋದು ನಮ್ಮ ಕುಕ್ಕು.
ಹೌದು.
ಫ್ರೆಂಡ್ಸ್, ಇನ್ನು ಇದು ಆಗೋದು ತುಂಬಾ ಲೇಟು.
ಹ್ಞೂ
ಅಡುಗೆ ಎರಡು ಗಂಟೆ ಆಗಿದೆ ಗೊತ್ತಾ. ಇವತ್ತು ಗುರುವಾರ, ಯಾವುದೋ ಒಂದು ಪೂಜೆ ಎಲ್ಲ ಪುನಸ್ಕಾರ ಎಲ್ಲ ಹೋಗೋಣ ಅನ್ಕೊಂಡೆ ಫ್ರೆಂಡ್ಸ್, ಆಗಲಿಲ್ಲ. ಕಾರಣ ಏನು ಅಂದರೆ, ಇಲ್ಲಿ ನಾನು ಕೂಕುದು ಒಂದು ವೈಟ್ ಬ್ಲೌಸ್ ಹೊಲಿತಾ ಇದ್ದೀನಿ. ಇದು ಕೂಕು ಸೈಜಿಂದು, ನನ್ನ ಸೈಜಿಂದಲ್ಲ, ತರ್ಟಿ ಫೋರ್ ಇಂಚಿಂದು ಬ್ಲೌಸ್, ಸ್ಲೀವ್ಲೆಸ್ ಬ್ಲೌಸ್, ಎಲ್ಲದಕ್ಕೂ ಮ್ಯಾಚ್ ಆಗೋವಂಥದ್ದು, ಕಟೋ ಎಂಥದ್ದು ಕಟೋರಿ ಅಲ್ಲ, ಪ್ರಿನ್ಸಸ್ ಕಟ್ಟಿಂದು. ಮತ್ತು ಅವಳದೊಂದು ಬ್ಲ್ಯಾಕ್ ಇದೆ, ಬ್ಲ್ಯಾಕ್ ಹೊಲಿಬೇಕು, ಅದಕ್ಕಾಗಿ ಅವಳಿಗೆ ಅಡುಗೆ ಮಾಡೋದಕ್ಕೆ ಬಿಟ್ಟಿದ್ದೀನಿ. ರಶ್ಮಿ ಅವರೇ, ರಶ್ಮಿ ಅವರೇ, ಇನ್ನು ಎಷ್ಟೊತ್ತಾಗುತ್ತೆ?
ಹಾಂ, what ಆಯಿತು, ಸಾಂಬಾರು ಒಗ್ಗರಣೆ ಹಾಕಿದ್ದೀನಿ.
ಮುದ್ದೆ ಬೇಕಿದ್ರೆ ನಾನು ಮಾಡ್ತೀನಿ, ಓಕೆನಾ?
ಓಕೆ
ವಾವ್ ಸೂಪರ್ ಆಗಿದೆ ಸಾಂಬಾರ್. ಸೂಪ್.
ಓಕೆ, ಆಮೇಲೆ ಕುದಿಸ್ತೀನಿ.
ಹಾಂ, ಹಿಂಡಿ ಹಿಂಡಿ ಹಾಕ್ತಿ, ಹಂಗೆ ಹಾಕ್ತಿ ಕಾಳು?
ಹಂಗೆ ಹಂಗೆ ಹಾಕ್ತೀನಿ,
ಮೈ ಗುಡ್ನೆಸ್, ಚೆನ್ನಾಗಿ ಹಿಂಡಾಕಿ ಕುಕ್ಕುಮರಿ.
ಹಂಗೆ ಯಾಕಂದ್ರೆ ಫುಲ್ ನೀರೆಲ್ಲ ಇಂಕೊಂಬಿಡ್ತವೆ, ಏನಿಲ್ಲ.
ಆಯಿತು ಆಯಿತು, ಅದು ಹೆಂಗಂಗ ನಿಂಗೆ ಇಷ್ಟ ಬಂದಂಗೆ ಮಾಡಿ, ನಾನು ತಿಂತೀನಿ.
ಒಂಥರ.
ಫ್ರೆಂಡ್ಸ್, ಇಲ್ಲಿ ನಾನು ಈ ಒಂದು ಬ್ಲ್ಯಾಕ್ ಬ್ಲೌಸು ಹಾಗೆ ವೈಟ್ ಬ್ಲೌಸ್ನ ಒಂದೇ ದಿನದಲ್ಲಿ ಸ್ಟಿಚ್ ಮಾಡಿದೆ. ಅದು ಚೆನ್ನಾಗಿ ಬಂದಿದೆ, ಪರವಾಗಿಲ್ಲ. ಇದಕ್ಕಿನ್ನ ಉಕ್ಸ್ ಎಲ್ಲ ಹಾಕಿಲ್ಲ. ಒಂದು ಒಂದು ಟೈ ಕಟ್ಟೋದು ಅದನ್ನೊಂದು ಹೊಲಿಬೇಕಾಗಿತ್ತು. ಇವತ್ತು ಫಿನಿಶ್ ಆಯಿತು. ಹಾಗಾಗಿ ಆಶನೇ ಕೂಡ ಇವತ್ತು ಅಡುಗೆ ಮಾಡಿದಂಥದ್ದು, ನಾನು ಅಡುಗೆ ಮಾಡಲಿಲ್ಲ. ಈ ಬಾದಾಮಿ ಕಲರ್ ಬ್ಲೌಸ್ ಆಶಂದು, ಈ ವೈಟುದು ಅಷ್ಟೇ, ಮತ್ತು ಹಾಗೆ ಈ ಒಂದು ಬ್ಲ್ಯಾಕ್ದು ಅಷ್ಟೇ ಆಶಂದೇ ಬ್ಲೌಸು. ಈ ಒಂದು ಬ್ಲೂ ಕಲರ್ ಇದೆಯಲ್ಲ, ಈ ಬ್ಲೌಸು ನಾನೇ ಹೊಲ್ಕೊಂಡಿದ್ದಂಥದ್ದು. ಅಂದರೆ ಮಧ್ಯ ಮಧ್ಯ ದಿನದಲ್ಲಿ ಈ ವೀಕಲ್ಲಿ ನಾನು ಇದೊಂದು ಈ ಒಂದು ಕಲರ್ ಕಲರ್ ಬ್ಲೌಸ್ ಏನಿದೆ ಅದನ್ನು, ಮತ್ತು ಈ ಒಂದು ರೆಡ್ ಕಲರ್ ಏನಿದೆ ಅಲ್ಲ, ಮೆರೂನ್ ಕಲರ್, ಈ ಒಂದು ಬ್ಲೌಸ್ನು ಕೂಡ ಸ್ಟಿಚ್ ಮಾಡ್ಕೊಂಡಿದ್ದಂಥದ್ದು. ಇನ್ನೂ ಒಂದು ಗೋಲ್ಡ್ ಕಲರಿನ ತೊಗೊಂಬಂದು ನನಗೂ ಆಶಂಗೂ ಸ್ಟಿಚ್ ಮಾಡಬೇಕು ಒಂದು. ಈಗ ನಂದೊಂದು ಬ್ಲೌಸ್ ವೈಟು ಹಾಗೆ ಒಂದು ಬ್ಲ್ಯಾಕ್ ಇದೆ, ಅದನ್ನು ಇವತ್ತು ಹೊಲಿಯುವಂಥದ್ದು ಇದೆ ಪ್ಲ್ಯಾನು. ಸ್ಟಿಚಿಂಗ್ ಎಲ್ಲ ಹಿಂದೆ ಪ್ರೀವಿಯಸ್ ವ್ಲಾಗಲ್ಲಿ ತೋರಿಸ್ಕೊಂಡಿದ್ದೀನಿ ಅಂತೇಳಿ ಯಾವುದು ಸ್ಟಿಚಿಂಗ್ದು ಅಥವಾ ಕಟಿಂಗ್ಸ್ದು ಯಾವುದನ್ನು ಏನು ಶೇರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಹಾಗೆ ಇವತ್ತಿನ ಒಂದು ಡೇ ಹೀಗೆ ಕಳೆದಿತ್ತು. ಈ ಬ್ಲೌಸ್ ಅಂತೂ ಒಂದೇ ದಿನದಲ್ಲಿ ಫಾಸ್ಟಾಗಿ ಸ್ವಲ್ಪ ಪ್ರೀ ಪ್ಲ್ಯಾನ್ ಇರೋದ್ರಿಂದ ಬೇಗ ಬೇಗ ಹೊಲ್ದಿದ್ದಂಥದ್ದು. ಹಾಗಾಗಿ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ ಬ್ಲೌಸೆಲ್ಲನೂ ಕೂಡ. ವೈಟ್ ಅನ್ ಮತ್ತು ಬ್ಲ್ಯಾಕ್ ಬೇಕೇ ಬೇಕಿತ್ತಲ್ವ, ಹಾಗಾಗಿ ಇವತ್ತು ಒಂದೇ ದಿನದಲ್ಲಿ ಅರ್ಜೆಂಟಿಗೆ ಹೊಲ್ದಿದ್ದು.
ಆನ್ ಮಾಡಿದ್ಯಾ? ಆನ್ ಮಾಡಿದ್ಯಾ?
ನೀನು ಬಂದು ಬಿಸಿ ಮಾಡುವ, ಆಫ್ ಮಾಡಬೇಕಾ? ಊಟಕ್ಕೆ ಬೆಳಿಗ್ಗೆ ಮಾಡಿದಂಥ ಅಡುಗೆ ಇದೆ, ಅದನ್ನು ನಾನು ಬಿಸಿ ಮಾಡಬೇಕು ಫ್ರೆಂಡ್ಸ್. ಅದನ್ನೇ ಊಟ ಮಾಡುವಂಥದ್ದು. ಕುಕ್ಕು ಅಡುಗೆ ಮಾಡಿದಂಥದ್ದು ಇದೆ, ಅದನ್ನು ಬಿಸಿ ಮಾಡುವ. ಬೆಂಡೆಕಾಯಿ ಸಾರು ಎಲ್ಲ ಸಾರು ಮಾಡಿನಾ ನೋಡಿ ಫ್ರೆಂಡ್ಸ್, ಎಷ್ಟು ತಲೆ ಕೆಡಿಸ್ತಾಳೆ ಗೊತ್ತಾ ನನಗೆ.
ಹುಳಿ ಸಾರು.
ಚಿಂತೆ ಮಾಡಿಲ್ಲ.
ಏ ಅಮ್ಮ, ಬಾ ಇಲ್ಲಿ.
ವಾಟ್
ನಾನು ಒಂದು ಟೈಮ್ ಟೇಬಲ್ ಅನ್ನ ಹಾಕಿದ್ದೀನಿ.
ವಾಟ್ ಲಾಗೆ ಆನ್ ಮಾಡ್ರಲ್ಲ, ಕಪ್ಲಟ್ ಆಡ್ದಂಗೆ ಆಡ್ತಾ ಇರ್ತೀನಿ.
ನಾ ಎದ್ದೇಳ್ತಾ ಇರುತ್ತೆ, ಅದೇನು ಮಾಡ್ತೀನಿ.
ಏನು ಹೇಳಿ ಏನು ಹೇಳಿ ಕೋತಿ ಮರಿ
ಮಾಡ್ಕ ನೀನು ಒಳಗ.
ಹೇಳಿ, ಏನು ಕತೆ ಹೇಳ್ತೀನಿ ಅಂತ ಕರೆದೆ.
ಕತೆನಾ? ಕಾಗಕ್ಕ ಗೂಬಕ್ಕನ್ ಕತೆ ಕೇಳಿದ್ಯಾ?
ಹ್ಞೂ
ಅದನ್ನ ಹೇಳೋಣ ಅಂತ ಕರೆದೆ.
ನೋಡಿ ಫ್ರೆಂಡ್ಸ್, ನನಗೆ ಕಾಗಕ್ಕನ ಕತೆ ಗೂಬಕ್ಕನ ಕತೆ ಹೇಳ್ತಾಳಂತೆ. ಅಯ್ಯೋ ಈ ಮ್ಯಾಟ್ರ್ ಹೇಳ್ತೀನಿ ಬಾ ಅಂದ್ಲು. ಏನಪ್ಪ ದೊಡ್ಡ ಮ್ಯಾಟ್ರು ಅಂತ ನಾನು ಬಂದರೆ ಕಾಗಕ್ಕನ ಕತೆ ಗೂಬಕ್ಕನ ಕತೆ ಹೇಳ್ತೀನಿ ಬಾ ಅಂತಾಳೆ ನೋಡಿ.
ಹೌದು,
ಕುಕ್ಕರ್ ಇವತ್ತಂತೂ ಎಷ್ಟು ಕೆಲಸ ಮಾಡಿದ್ದಾರೆ ಗೊತ್ತಾ ಫ್ರೆಂಡ್ಸ್? ಎಲ್ಲ ಸಾಂಬಾರು ಮಾಡಿಬಿಟ್ರು.
ಎಲ್ಲ ಸಾಂಬಾರು ಮಾಡ್ಬಿಟ್ನಾ? ಎಲ್ಲ ಥರ ಸಾಂಬಾರು ಮಾಡ್ಬಿಟ್ನಾ?
ಸಾಂಬಾರಲ್ಲಿ ಹುಣ್ಸೆ ಹುಳಿ ಹಿಂಡೋದು, ಹಸ್ರುಗಾಯಿ ಹಾಕೋದು, ಉಪ್ಪು ಹಾಕೋದು, ಆಮೇಲೆ ಸ್ಟವ್ ಹಚ್ಚೋದು, ನೀರು ಹಾಕೋದು, ಕಾಳು ಸುಲ್ಕೊಳ್ಳೋದ್ರಿಂದ ಹಿಡಿದು ಎಲ್ಲ ಕೆಲಸ ಮಾಡೋದು.
ಹ್ಞೂ ಸ್ಟವ್ ಹಚ್ಚೋದು, ನೀರು ಹಾಕೋದು,
ಅದಕ್ಕೆ ಎಲ್ಲ ಸಾಂಬಾರು ಮಾಡಿದ್ಲು ಅಂದ್ಬಿಟ್ಟೆ ಫ್ರೆಂಡ್ಸ್. ಸ್ವಲ್ಪ ವೇರಿಯೇಷನ್ ಆಯಿತು, ಡ್ಯಾನ್ಸ್ ಥರ ಹಿಂಗೆ ವೇರಿಯೇಷನ್ ಆಯಿತು ಮಾತು. ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂತೀರಲ್ವ, ನಂಗೆ ಗೊತ್ತು ನೀವು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತೀರ ಅಂತ. ಬಟ್ ಇವಳೇ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳಲ್ಲ ಫ್ರೆಂಡ್ಸ್. ಎಲ್ಲ ಸಾರು ನೀನು ಎಲ್ಲ ಸಾರುಗಳು, ಬೇಳೆ ಸಾರು, ಉಪ್ಪು ಸಾರು, ಚಿಕನ್ ಸಾರು, ಮಟನ್ ಸಾರು, ಆಮೇಲೆ ಮಸ್ಕಾಯಿ, ಮಸ್ಸೊಪ್ಪು, ಆಮೇಲೆ ಸಪ್ಪೆತೊಗೆ, ಆಮೇಲೆ ಹೀರೆಕಾಯಿ ಸಾರು, ತೊಂಡೆಕಾಯಿ ಸಾರು, ಬೆಂಡೆಕಾಯಿ ಸಾರು, ಎಲ್ಲ ಸಾರು ಮಾಡಿನಾ ನೋಡಿ ಫ್ರೆಂಡ್ಸ್.
ಹುಳಿ ಸಾರು.
ಎಷ್ಟು ತಲೆ ಕೆಡಿಸ್ತಾಳೆ ಗೊತ್ತಾ ನನಗೆ, ಮೆಂಟ್ಲು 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 ಮಾಡಿಬಿಡ್ತಾಳೆ. ಊಟ ಮಾಡೋಣ ಅಂತ ಹೋಗಿ ಅಡುಗೆಗೆ ಬಿಸಿ ಇಟ್ಟೆ. ಇವಳೇನೋ ಕತೆ ಹೇಳ್ತೀನಿ ಅಂತ ಕರೆದ್ಲು. ಏನೋ ಕತೆ ಹೇಳ್ತಾ ಇದ್ಲು ಇವಳ್ದೇನೋ ಒಂದು, ಹಿಂಗೆ ಇಷ್ಟು ಗಂಟೆಗೆ ಎದ್ದೇಳೋಣ ಹಾಗೆ ಹೀಗೆ ಅಂತ ಏನೋ ಹೇಳ್ತಾ ಇದ್ಲು. ಸರಿ ಅಂತ ನಾನು ಕೇಳ್ತಾ ಇದ್ದೆ ಇವಳ ಕತೆ. ಆದರೆ ಅಷ್ಟೊತ್ತಿಗೆ ಒಂದು ಫೋನ್ ಬಂತು. ಏನಪ್ಪ ಅಂದರೆ ಮೀಶೋದವನು ಮೀಶೋದವನು ಈಗ ಅರ್ಧ ಗಂಟೆ ಆದರೂ ಬಂದಿಲ್ಲ, ಈಗ ಬರ್ತೀನಿ ಜಸ್ಟು ಕೆಳಗಡೆ ಬನ್ನಿ, ನಿಮ್ಮ ಪ್ರಾಡಕ್ಟ್ ಬರೋದಿದೆ ಅಂತ. ಅಲ್ಲ ಅಲ್ಲ ಅವ್ರಿಗೆ ಯಾವಾಗ ಫೋನ್ ಮಾಡಿದ್ರು, ಇರಮ್ಮ ಅಲ್ಲಿ ಯಾರೋ ಅಮ್ಮ ಬರ್ತೀನಿ ಅಂತ ಹೇಳಿ ತಿನ್ನ ಬ ತೊಗೊಂಬಂದಿಲ್ಲ, ಇನ್ನು ಎಷ್ಟೊತ್ತಪ್ಪ ಬರೋದು ಅಂತ ನಾವು ಕೇಳ್ತೀವಿ. ಇನ್ನು ಅಮ್ಮ ಬರ್ತಾ ತೊಗೊಂಬರ್ತೀನಿ, ತೊಗೊಂಡೇ ಇಲ್ಲ, ಇಲ್ಲೇ ನಿಂತಿದ್ದೀನಿ, ಅಮ್ಮ ತೊಗೊಂಡ ತಕ್ಷಣ ಬಂದುಬಿಡ್ತೀನಿ, ಆ ಏರಿಯಾದಾಗಿದ್ದೀನಿ ಈ ಏರಿಯಾದಾಗಿದ್ದೀನಿ ಅಂತ ಅಂತಲೇ ಹೇಳ್ತಾಯಿದ್ರು. ನಾವೇ ಅನ್ಸುತ್ತೆ ಮೀಶೋದವ್ರು ಫೋನ್ ಮಾಡಿದ ತಕ್ಷಣ ಠಣ್ ಅಂತ ಅಲರ್ಟ್ ಆಗ್ಬಿಟ್ಟು ಹಿಂಗೆ ನಿಂತ್ಕೊಂಬಿಡೋದು ಜ ಅಯ್ಯೋ ನಿಂತ್ಕೊ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅಂತ ಮಾಡ್ಬೇಕಂತ ಹೇಳಿ ಡ್ಯಾನ್ಸ್.
ನೋಡಿ, ಯೂಟ್ಯೂಬಲ್ಲೂ ಕೂಡ ಹಾಕ್ತೀವಿ, ಇನ್ಸ್ಟಾಗ್ರಾಮಲ್ಲೂ ಹಾಕ್ತೀವಿ, ಸಪೋರ್ಟ್ ಮಾಡಿ, ಓಕೆನಾ? ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಇದು ಟ್ರೈಲರ್ ಅಂತೇಳಿ.
ಇದು ಟ್ರೈಲರ್ ಅಷ್ಟೇ. ನೋಡಿ, ಬಾಗಿಲು ತೆಗೆದು ಕಾಯ್ತಾ ಇದ್ದೀನಿ ನಾಯಿ ಕಾದಂಗೆ ಮೀಶೋದನ್ಗೋಸ್ಕರ. ಪ್ರಾಡಕ್ಟ್ ಅದು ಯಾವ್ದು ತೊಗೊಂಬರ್ತಾನೆ ನೋಡೋಣ ಅಂತ. ಫ್ರೆಂಡ್ಸ್, ಇನ್ನು ಎರಡು ಮೂರು ದಿನದಲ್ಲಿ ಒಂದು ವಿಶೇಷವಾದ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ನೋಡ್ತಾ ಇರಿ. ಯಾವುದು ಅಂತ ಗೆಸ್ ಮಾಡಿ. ಹಾಗೆ ಆಗ ಗೊತ್ತಿದ್ರೆ ಮಾತ್ರ, ಗೆಸ್ ಮಾಡಿದರೆ ಮಾತ್ರ ಕಮೆಂಟಲ್ಲಿ ತಿಳಿಸಿ ಅದು ಯಾವುದು ವ್ಲಾಗು ಅಂತೇಳಿ. ಬರುತ್ತೆ ಅಂದರೆ ತ್ರೀ ಫೋರ್ ಡೇಸ್ ಮೇಲೆ ಬರ್ತೀವಿ. ಇವಾಗ ಇವತ್ತು ಹಾಕಿದ್ದೀನ, ಮೋಸ್ಟ್ಲಿ ಶನಿವಾರ ಬರಲ್ಲ, ಅದು ಶನಿವಾರನೇ ವೀಡಿಯೋ ಮಾಡೋಂಥದ್ದು. ಅವತ್ತಿನ ಮೋಸ್ಟ್ಲಿ ಸೋಮವಾರ ಬರುತ್ತೆ ಫ್ರೆಂಡ್ಸ್, ಸೋಮವಾರ ಬರುತ್ತೆ. ಯಾವುದಂತ ಗೆಸ್ ಮಾಡಿ ಕಮೆಂಟಲ್ಲಿ ತಿಳಿಸಿ. ಯಾವ ವ್ಲಾಗ್ ತುಂಬ ವಿಶೇಷವಾಗಿರೋಂಥದ್ದು. ಈ ಒಂದು ಚಾನಲ್ ನೋಡ್ತಾ ಇದ್ದೀರಲ್ವಾ, ಈ ಚಾನಲ್ ನಡೆಸ್ತಾರಲ್ಲ ಅದು ಇವಳ ಬಗ್ಗೆ ಒಂದು ವಿಶೇಷವಾದ ಒಂದು ಮಾಹಿತಿ ಕೊಡ್ತೀನಿ ನಾನು, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಅದು ಯಾವುದು ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ? ವ್ಲಾಗ್ ಬರೋಷ್ಟೊತ್ತಿಗೆ ನೋಡ್ಕೊಂಬಂದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಒಂದು ವೀಡಿಯೋ ಇಷ್ಟನೇ. ನಾನು ಇಷ್ಟು ಕೆಲಸನ ನನ್ನ ಮನೆಯಲ್ಲಿ ಇವತ್ತು ಮಾಡಿದಂಥದ್ದು. ಬ್ಲೌಸ್ನ ಎರಡು ಕಂಪ್ಲೀಟ್ ಮಾಡಿದ್ದೀನಿ. ಅದು ಸ್ಲೀವ್ಲೆಸ್ ಆಗಿರೋದ್ರಿಂದ, ಪ್ರಿನ್ಸಸ್ ಕಟ್ಟಿನ ಒಂದು ಬ್ಲೌಸ್ ಆಗಿರೋದ್ರಿಂದ ಈಸಿಯಾಗಿ ಆಯಿತು ಅಷ್ಟೇ. ಬೇರೆ ಕಟಿಂಗ್ ಬೇರೆ ಮಾಮೂಲಿ ಬರ್ತಲ್ಲ ಸ್ಯಾರಿ ಮೇಲೆ ಹಾಕೋಂಥದ್ದು ಬ್ಲೌಸ್ ಕಟ್ ಬರೋದು, ಕಟಿಂಗ್ ಬರ್ತಾವಲ್ವ, ಟಕ್ಸ್ ಬರ್ತಾವಲ್ಲ, ಆ ಟಕ್ಸ್ ನಾವು ಆಗಿದ್ರೆ ತಲೆ ಮೆಂಟ್ಲು ಮೆಂಟ್ಲಾಗ್ಬಿಡುತ್ತೆ, ಬ್ಲೌಸ್ ಹೊಲಿಯೋದಕ್ಕಾಗೋದಿಲ್ಲ. ಆಯಿತಾ ಫ್ರೆಂಡ್ಸ್, ತಲೆ ಕೆಟ್ಟ ಗ್ರರ್ ಅಂದ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಆ ಒಂದು ಬ್ಲೌಸ್ಗೆ ಕೈ ಹಾಕ್ಲಿಕ್ಕೆ ಹೋಗಿಲ್ಲ, ನನ್ನ ಕೈಲಿ ಸಾಧ್ಯನೂ ಇಲ್ಲ, ಓಕೆನಾ? ಅದಕ್ಕೆ ಪ್ರಿನ್ಸಸ್ ಕಟ್ಟಿಂದಾದರೂ ವೈ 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 ಅಂತ ಒಂದೊಂದೇ ಒಂದೊಂದೇ ಲೈನ್ ಹಾಕೊಂಡು ಹೊಲ್ದ್ಬಿಟ್ರೆ ಬ್ಲೌಸು ಆಗುತ್ತೆ, ಪರ್ಫೆಕ್ಟಾಗಿರುತ್ತೆ, ನೀಟಾಗೂ ಕುತ್ಕೊಳ್ಳುತ್ತೆ, ಚೆನ್ನಾಗಿರುತ್ತೆ ಅಂತೇಳಿ ಹೊಲ್ದಿದ್ದಂಥದ್ದು. ಅದೇ ಇಷ್ಟ ಆಗಿದೆ. ಬಟ್ ಇದೇ ಬ್ಲೌಸ್ನ ಕಂಟಿನ್ಯೂ ಮಾಡ್ತೀನಿ ಅಂತಲೂ ಹೇಳೋಕ್ಕಾಗಲ್ಲ, ಹೇಳಕ್ಕೆ ಬರೋದಿಲ್ಲ. ಬೇರೆ ಸ್ಯಾರಿ ಬ್ಲೌಸ್ಗಳಿಗೆ ಬೇರೆಯೂ ಕೂಡ ಅದೇ ಟಕ್ಸ್ ಬ್ಲೌಸು ಕೂಡ ಹೊಲಿಬಹುದು. ನೋಡೋಣ, ಅದನ್ನು ಕೂಡ ಯಾವತ್ತ ಯಾವತ್ತಾದರೂ ಒಮ್ಮೆ ನಾನು ಶೇರ್ ಮಾಡ್ಕೊತೀನಿ ಹೊಲ್ದಂಥ ಟೈಮಲ್ಲಿ, ಸ್ಟಿಚ್ ಮಾಡಿದಂಥ ಟೈಮಲ್ಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟನೇ. ಈ ವ್ಲಾಗ್ ಹೇಗೆ ಅನ್ನಿಸ್ತು ನಿಮಗೆ ಅನ್ನೋದನ್ನು ದಯವಿಟ್ಟು ಕಮೆಂಟಲ್ಲಿ ಒಳ್ಳೆ ರೀತಿಯಲ್ಲಿ ತಿಳಿಸಂಗಿದ್ರೆ ತಿಳಿಸಿ, ಬ್ಯಾಡಾಗಿ ತಿಳಿಸಂಗಿದ್ರೆ ಅದನ್ನು ತಿಳಿಸೋದಕ್ಕೆ ಹೋಗ್ಬೇಡಿ. ನಾನು ನಾನು ಒಳ್ಳೆ ಕಮೆಂಟ್ಸ್ ಅಷ್ಟೇ ನೋಡ್ತೀನಿ, ಬ್ಯಾಡಾಗಿ ಒಂಚೂರು ಲೈನ್ ಕಾಣ್ತಾ ನಾನು ನೋಡೋದಿಲ್ಲ, ಸ್ವೈಪ್ ಮಾಡಿಬಿಟ್ಟಿರ್ತೀನಿ, ಆಯಿತಾ? ನಾನು ತಲೆಗೆ ಹಾಕೊಳ್ಳಲ್ಲ, ಯಾರು ತಲೆಗೆ ಹಾಕಂತಾರಲ್ಲ ಅಂಥವ್ರಿಗೆ ಹೋಗಿ ಹಾಕಿ ಮೆಂಟ್ಲು ಮಾಡಿರಿ ಹೋಗ್ಬಿಟ್ಟು ಅವ್ರನ್ನ. ನಾವು ಯಾರು ವ್ಲಾಗ್ ಮಾಡೋರು ಇಳ್ದಿರ್ತಾರೆ, ಅದಕ್ಕೇನೆಂದರೆ ಯಾರು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅದಕ್ಕೆ ಅವರು ಧಾರಾಳ ವ್ಲಾಗ್ ಮಾಡ್ತಾ ಇರ್ತಾರೆ, ಓಕೆನಾ? ನೀವು ಸುಮ್ಮನೆ ಹಾಕಿ ಹಾಕಿ ನಮ್ಮ ಬಗ್ಗೆ ನೀವು ಯೋಚನೆ ಮಾಡಿ ತಲೆನ ಕೆಡಿಸ್ಕೋಬೇಡಿ, ಓಕೆನಾ? ಅದನ್ನು ನಿಮಗೆ ಒಂದು ಒಳ್ಳೆ ಮಾತು ಹಿತವಚನ ನಾನು ನುಡಿತಾ ಇವತ್ತಿನ ವ್ಲಾಗ್ ಇಷ್ಟನೇ ಫ್ರೆಂಡ್ಸ್. ಈ ವ್ಲಾಗ್ ಹೇಗೆ ಅನಿಸ್ತು ಅಂತ ಪ್ಲೀಸ್ ಒಳ್ಳೆ ರೀತಿಯಲ್ಲಿ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ದಯವಿಟ್ಟು ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ನನ್ನ ಮಗಳ ಚಾನಲ್ ಒಂದು ರಶ್ಮಿ ಅಂತ ಇದೆ, ರಶ್ಮಿ ಕರಿಯಪ್ಪ ಅಂತ ಇವಾಗಿದೆ, ಅದನ್ನು ಹೆಸರು ಚೇಂಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಚೇಂಜ್ ಮಾಡಿದಂಥ ಕಾಲದಲ್ಲಿ ಅದನ್ನು ಕೂಡ ಮೆನ್ಷನ್ ಮಾಡ್ತೀನಿ. ಇವಾಗ ರಶ್ಮಿ ಅಂತ, ರಶ್ಮಿ ಕರಿಯಪ್ಪ ಅಂತ ಹೊಡೀರಿ ಬರುತ್ತೆ. ಅವಳ ಚಾನಲ್ಗೆ ಹೋಗಿ ಸಪ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care, bye, love you all. ಮತ್ತೆ ನಾನು ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬಾಯ್.